ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರು ಹಾಗೂ ಟೊಮ್ಯಾಟೋ ಬೆಳೆಗಾರರು ಸರ್ಕಾರಕ್ಕೆ ಮತ್ತು ಉಸ್ತುವಾರಿ ಸಚಿವರಿಗೆ ಏನು ಪಾಪ ಮಾಡಿದರೂ ಏನು ಅನ್ಯಾಯ ಮಾಡಿದರೋ ಗೊತ್ತಾಗ್ತಾ ಇಲ್ಲ ಬೆಲೆ ಕುಸಿತದಿಂದ ಕಂಗಾಲಾಗಿರುವ ಮಾವು ಮತ್ತು ಟೊಮಾಟೋ ಬೆಳೆಗಾರರ ರಕ್ಷಣೆ ಮಾಡಬೇಕಾದಂತಹ ಜಿಲ್ಲಾ ಉಸ್ತುವಾರಿ ಸಚಿವರು ನಾಪತ್ತೆಯಾಗ್ಬಿಟ್ಟಿದ್ದಾರೆ ಬರೀ ಕಾಂಗ್ರೆಸ್ ಕಾರ್ಯಕ್ರಮಗಳು ಮಾತ್ರ ಸೀಮಿತವಾಗ್ತಾ ಇದ್ದಾರೆ ಇಲ್ಲಿ ಬಂದು ಸ್ಥಳೀಯವಾಗಿ ಇಲ್ಲಿ ಟೊಮಾಟೊ ಬೆಳೆಗಾರರ ಕಷ್ಟ ಏನಿದೆ ಮಾವು ಬೆಳೆಗಾರರ ಕಷ್ಟ ಏನಿದೆ ಯಾಕೆ ಬೆಲೆ ಕುಸಿತ ಆಗಿದೆ ಮಾರುಕಟ್ಟೆ ವ್ಯವಸ್ಥೆ ಏನಿದೆ ಸರ್ಕಾರಕ್ಕೆ ನಾವು ಏನು ವರದಿ ಕೊಡಬಹುದು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಎಲ್ಲ ಜನಪ್ರತಿನಿಧಿಗಳು ಮತ್ತು ರೈತಪರ ಹೋರಾಟಗಾರರು ಮಾವು ಬೆಳೆಗಾರರು ಟೊಮಾಟೊ ಬೆಳೆಗಾರರನ್ನು ಸಭೆ ಕರೆದು ಸರ್ಕಾರ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಕನಿಷ್ಠ ಬೆಂಬಲ ಬೆಲೆಯನ್ನು ಬೆಂಬಲ ಬೆಲೆ ನೀಡುವ ಮುಖಾಂತರ ರೈತರನ್ನು ರಕ್ಷಣೆ ಮಾಡುವಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ವಿಫಲವಾಗ್ತಾ ಇದ್ದಾರೆ ಏಕೆ ಬೇಕಾಗಿತ್ತು ಅವ್ರು ಉಸ್ತುವಾರಿ ಸಚಿವರು ಇವತ್ತು ಮಾವು ಯಾವ ರೀತಿ ಇದೆ ಅಂತ ಹೇಳಿದ್ರೆ ಕಳೆದ ವರ್ಷ ಮೂವತ್ ನಲ್ವತ್ ಸಾವಿರ ರೂಪಾಯಿ ಇದ್ದಿದ್ದಂತ ತನ್ನಿಗೆ ಇವತ್ತು ನೋಸೇಲಿಂದ ಹಿಡಿದು ಒಂದ್ ಸಾವಿರ ಎರಡ್ ಸಾವಿರ ಇದೆ ತನ್ನಿಷ್ಠ ಅಲ್ಲಿ ಏನು ಮಗ ಕೀಲೋ ಕೆಲಸ ಬರ್ತಾ ಇಲ್ಲ ಆ ಕೀಲೋ ಕೂಲಿ ಕರ್ಮ ಕೂಲಿ ಕೂಡ ಬರ್ತಾ ಇಲ್ಲ ಅದ್ರ ಜೊತೆಗೆ ಇಲ್ಲಿ ಟಮಾಟ ಇದು ನಮ್ಮ ಕೆಂಪು ಸುಂದರಿ ಯಾಕಂದ್ರೆ ಬೆಳೆ ಬಂದ್ರೆ ರೈತನ ಮಗದಲ್ಲಿ ಹರ್ಷ ಇರ್ತದೆ ಬೆಳೆ ಇಲ್ಲ ಅಂದ್ರೆ ರೈತನ ಮಗ್ಗದ ಮೇಲೆ ತಲೆ ಮೇಲೆ ಇದೆ ಈ ವರ್ಷ ಏನಾಗ್ತಾ ಇದೆ ಅಂದ್ರೆ ಸತ ಐದು ವರ್ಷಗಳಿಂದ ಟೊಮೆಟೊ ಕರೆಕ್ಟ್ ಆಗಿ ಬೆಳೆ ಆಗ್ತಾ ಇರ್ಲಿಲ್ಲ ಆದ್ರೆ ಈ ವರ್ಷ ಉತ್ತಮವಾದ ಬೆಳೆ ಬಂದೈತೆ ಬೆಲೆ ಇಲ್ಲ ನೋಸೈಲಿಂದ ನೂರ ಐವತ್ ಇನ್ನೂರು ರೂಪಾಯಿ ಹೋಗ್ತಾ ಇದೆ ಅದು ಸಹ ಕೂಲಿ ಸಹ ಬರ್ತಾ ಇಲ್ಲ ಲಕ್ಷಾಂತರ ರೂಪಾಯಿ ನಷ್ಟ ಆಗ್ತಾ ಇದ್ದಾರೆ ಈ ಮಾವು ಮತ್ತು ಟೊಮಾಟೊ ಬೆಳೆಗಾರರ ಈ ಬೆಂಬಲ ಬೆಲೆಗಾಗಿ ಬಂದ್ ಮಾಡಿದ್ದಾಯ್ತು ರಸ್ತೆಗೆ ಸುರಿದಿದ್ದಾಯ್ತು ಎಲ್ಲಾ ಆಯ್ತು ಆದ್ರೂ ಸಹ ಉಸ್ತುವಾರಿ ಸಚಿವರು ತನ್ನ ಮನೆಗೆ ಬನ್ನಿ ಅಂತೇಳಿ ಟೇಬಲ್ ಮೇಲೆ ಅವರ ಡೈನಿಂಗ್ ಟೇಬಲ್ ಮೇಲೆ ಆ ಹೋರಾಟಗಾರರನ್ನ ಸಭೆ ಅಂತ ನಾಚಿಕೆ ಆಗಲ್ವಾ ಅವರಿಗೆ ಹ ಕೋಲಾರ ಜಿಲ್ಲೆ ಉಸ್ಸೂರು ಸುತ್ತೂರು ಬೇಕಾಗಿತ್ತ ಈ ಕೂಡಲೇ ಮಾವು ಮತ್ತು ಟೊಮಾಟೊ ಬೆಳೆಗಾರರನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ಸರ್ಕಾರದ ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ಕಾಣೆಯಾಗಿರುವ ಉಸ್ತುವಾರಿ ಸಚಿವರನ್ನು ಹುಡುಕಿಕೊಡಿ ಇಲ್ಲಿ ಅವರೇ ಬದಲಾವಣೆ ಮಾಡಿ ಅಂತೇಳಿ ಸರ್ಕಾರವನ್ನು ಒತ್ತಾಯಿಸಿ ದಿನಾಂಕ ಇಪ್ಪತ್ತ ಒಂದು ಆರು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀನಿವಾಸಪುರ ಕೋಲಾರ ರಾಜ್ಯ ಹೆದ್ದಾರಿ ಗೇಟ್ ಅಲ್ಲಿ ನಷ್ಟ ಮಾವು ಮತ್ತು ಟೊಮ್ಯಾಟೊ ಅನ್ನು ರಸ್ತೆಗೆ ಸುರಿದು ನಮ್ಮ ಪಾಲಿಗೆ ಸತ್ತು ಮರಿಯಿರುವ ಸರ್ಕಾರಕ್ಕೆ ಮತ್ತು ಉಸ್ತುವಾರಿ ಸಚಿವರಿಗೆ ಭಾವಪೂರ್ವಕ ಶ್ರದ್ಧಾಂಜಲಿಯನ್ನು ಸಲ್ಲಿಸುವ ಮುಖಾಂತರ ನಮ್ಮ ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆಗೆ ಈ ಕೂಡಲೇ ಸರ್ಕಾರ ಹದಿನೈದು ರೂಪಾಯಿ ಬೆಂಬಲ ಬೆಲೆ ಪ್ರತಿ ಟನ್ನಿಗೆ ಹದಿನೈದು ಸಾವಿರ ಅಂದರೆ ಕೆಜಿಗೆ ಹದಿನೈದು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ರಾಜ್ಯ ಸರ್ಕಾರ ಘೋಷಣೆ ಮಾಡಲು ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಕೋಲಾರ ಟೊಮಾಟೊ ಮತ್ತು ಮಾವು ಬೆಳೆಗಾರರ ರಕ್ಷಣೆಗೆ ಬೆಂಬಲವನ್ನು ಘೋಷಣೆ ಮಾಡಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡುವ ಜೊತೆಗೆ ರಾಜ್ಯ ಸರ್ಕಾರ ರೈತರ ಪಾಲಿಗೆ ಸತ್ತು ಮಲಗಿದೆ ಅವರಿಗೆ ಭಾವಪೂರ್ವಕ ಚರ್ಜಾಂಕಲು ಮತ್ತು ಬೆಂಬಲ ಬೆಲೆಗಾಗಿ ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕೋಲಾರ ಶ್ರೀನಿವಾಸಪುರ ರಾಜ್ಯ ಹೆದ್ದಾರಿ ಗಜಾಪ್ನಲ್ಲಿ ಗೇಟನ್ನು ಬಂದ್ ಮಾಡುವ ಮುಖಾಂತರ ರೈತ ವಿರೋಧಿ ಧೋರಣೆ ಅನುಸರಿಸುವ ಸರ್ಕಾರಕ್ಕೆ ಮತ್ತು ಉಸ್ತುವಾರಿ ಸಚಿವರಿಗೆ ಪಾಠ ಕಲಿಸುವ ಎಚ್ಚರಿಕೆಯನ್ನು ನೀಡ್ತಾ ಇದೆ